ಒಬ್ಬ ಒಳ್ಳೆ ಹುಡುಗನನ್ನು ಎರಡು ಮೂರು ವರ್ಷ ನಾಯಿ ಥರ ಸುತ್ತಿಸ್ಬಿಟ್ಟು, ಅವನ ದುಡ್ಡನ್ನೆಲ್ಲ ದೋಚಿಬಿಟ್ಟು, ಅವನ ಸಮಯವನ್ನು, ಜೀವನವನ್ನು, ದುಡ್ಡನ್ನೆಲ್ಲ ಹಾಳು ಮಾಡಿಬಿಟ್ಟು, ಮದುವೆ ಟೈಮ್ ಬಂದಾಗ ನಮ್ಮ ಮನೆಯಲ್ಲಿ ಒಪ್ತಿಲ್ಲ, ನಮ್ಮ ಅಪ್ಪ ಒಪ್ತಿಲ್ಲ, ನಮ್ಮ ಅಮ್ಮ ಒಪ್ತಿಲ್ಲ ಅಂಥೇಳಿ ನೆಪ ಹೇಳೋ ಹುಡುಗಿಯರಿಗೆ ಒಂದು ಸಣ್ಣ ರಿಕ್ವೆಸ್ಟ್ ಇದೆ ನಮ್ಮ ಎಲ್ಲ ಹುಡುಗರ ಪರವಾಗಿ. ನೀವು ಯಾವುದಾದ್ರೂ ಓರ್ವ ಹುಡುಗನನ್ನು ಇಷ್ಟಪಡ್ತಾ ಇದ್ದೀರಾ ಅಂತಂದರೆ ಅದಕ್ಕಿಂತಲೂ ಮುಂಚೆ ನಿಮ್ಮ ಪೇರೆಂಟ್ಸ್ಗಳನ್ನು, ನಿಮ್ಮ ಮನೆಯವರನ್ನು ಕೇಳಿ, ಅಪ್ಪ ಅಮ್ಮ ನಾನು ಇಂತಹ ಹುಡುಗನನ್ನು ಇಷ್ಟಪಡ್ತಾ ಇರುವೆ, ಪ್ರೀತಿ ಮಾಡ್ಲಾ ಬೇಡವಾ ಅಂತೇಳಿ ಕೇಳಿ. ನಿಮ್ಮ ಮನೆಯವರು ಪ್ರೀತಿ ಮಾಡೋಕ್ಕೆ ಅನುಮತಿ ಕೊಟ್ಟರೆ ಮಾತ್ರ ಪ್ರೀತಿ ಮಾಡಿ. ಪ್ರೀತಿ ಮಾಡೋವಾಗ, ದೋಸ್ತಿ ಮಾಡೋವಾಗ, ಟೈಮ್ ಪಾಸ್ ಮಾಡೋವಾಗ, ಹುಡುಗರ ಜೀವನ ಹಾಳು ಮಾಡೋವಾಗ, ಎರಡು ಮೂರು ವರ್ಷ ಬರ್ಬಾದ್ ಮಾಡೋವಾಗ, ದುಡ್ಡು ಖರ್ಚು ಮಾಡೋವಾಗ, ಆವಾಗ ನಿಮಗೆ ಅನ್ಸಲ್ವಾ ನಿಮ್ಮ ಪೇರೆಂಟ್ಸ್ಗಳ ಪರ್ಮಿಷನನ್ನು ಕೇಳಬೇಕಂತೇಳಿ? ಆದರೆ ಕೊನೆಗೆ ಮದುವೆ ಆಗೋ ಟೈಮ್ ಬಂತಪ್ಪ ಅಂತಂದರೆ, ಹುಡುಗ ಮದುವೆ ಆಗೋಣ, ಜೀವನ ಶುರು ಮಾಡೋಣ ಅಂತಾನಲ್ಲ, ಆವಾಗ ನಿಮಗೆ ಬೋರ್ ಆಗಿಬಿಡತ್ತೆ. ಅದಕ್ಕಾಗಿ ನೀವು ಮನೆಯಲ್ಲಿ ಒಪ್ತಿಲ್ಲ, ನಮ್ಮ ತಂದೆ ಒಪ್ತಿಲ್ಲ, ತಾಯಿ ಒಪ್ತಿಲ್ಲ, ರಿಲೇಟಿವ್ಸ್ಗಳು ಒಪ್ತಿಲ್ಲ, ನಿಮ್ಮ ಜಾತಿ ಬೇರೆ ಇದೆ, ನಿಮ್ಮ ಧರ್ಮ ಬೇರೆ ಇದೆ ಅಂಥೇಳಿ ಎಲ್ಲ ನೆಪಗಳನ್ನು ತೆಗೆದುಬಿಟ್ಟು ಆ ಹುಡುಗನ ಜೀವನವನ್ನು ಹಾಳು ಮಾಡ್ತೀರಾ. ಈ ರೀತಿ ಮಾಡೋಕ್ಕೆ ಹೋಗ್ಬೇಡಿ ಪ್ಲೀಸ್. ನಿಮ್ಮಲ್ಲಿ ಓರ್ವ ಹುಡುಗ ಹೆಂಗೆ ಇರಲಿ, ಹೇಗೆ ಇರಲಿ, ಎಲ್ಲೇ ಇರಲಿ, ಕಷ್ಟದಲ್ಲಿರಲಿ, ಸುಖದಲ್ಲಿರಲಿ, ಬಡತನದಲ್ಲಿರಲಿ, ಶ್ರೀಮಂತಿಕೆ ಇರಲಿ, ದುಡ್ಡಿರಲಿ ಅಥವಾ ಬಿಡಲಿ, ನೀವು ಅವನನ್ನು ಮದುವೆ ಆಗೇ ಆಗ್ತೀನಿ ಅನ್ನೋ ಧೈರ್ಯ ಇದ್ದರೆ ಮಾತ್ರ ಅವನೊಂದಿಗೆ ಪ್ರೀತಿ ಮಾಡಿ, ಅವನೊಂದಿಗೆ ಸುತ್ತಾಡಿ, ಅವನ ಸಮಯವನ್ನು, ದುಡ್ಡನ್ನು ಬರ್ಬಾದ್ ಮಾಡಿ. ಸೊ ನಿಮ್ಮಲ್ಲಿ ಅವನನ್ನು ಮದುವೆ ಆಗುವ ಧೈರ್ಯ ಇಲ್ಲಪ್ಪ ಅಂತಂದರೆ ಪ್ಲೀಸ್ ಅಂಥ ಹುಡುಗನನ್ನು ಬಿಟ್ಬಿಡಿ, ಹುಡುಗರ ಜೀವನವನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ.